ಇಂದು ನಾವು ಘಟಕ ಆರು ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದ ಗಣಿತದ ಎಲ್ ಬಿ ಎ ಪ್ರಶ್ನೆಗಳನ್ನು ಬಿಡಿಸೋಣ. ಹದಿನೇಳರವರೆಗೆ ಈಗ ಆಲ್ರೆಡಿ ನಾವು ಮಾಡಿದ್ದೇವೆ. ಇಂದು ನಾವು ಹದಿನೆಂಟನೇ ಪ್ರಶ್ನೆಯಿಂದ ಈ ಪಾಠವನ್ನು ಶುರು ಮಾಡೋಣ. ಹದಿನೆಂಟನೇ ಪ್ರಶ್ನೆ, ಮೂರು ಸೆಂಟಿಮೀಟರ್ ಉದ್ದವಿರುವ ಚೌಕದ ಸುತ್ತಳತೆ ಮತ್ತು ವಿಸ್ತೀರ್ಣ ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಇಲ್ಲೇನು ಉದ್ದವನ್ನು ಕೊಟ್ಟಿದ್ದಾರೆ, ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯಲು ಹೇಳಿದ್ದಾರೆ. ಅದಕ್ಕೆ ಮೊದಲೇನು ಮಾಡಬೇಕು, ಕೊಟ್ಟಿರೋ ಗಿವನ್ ಡಾಟಾವನ್ನು ಬರೆದುಕೊಳ್ಬೇಕು. ಏನು ಕೊಟ್ಟಿದ್ದಾರೆ? ಉದ್ದ ಕೊಟ್ಟಿದ್ದಾರೆ. ಉದ್ದ is equal to ಮೂರು ಸೆಂಟಿಮೀಟರ್, ಸರಿನಾ? ಆಮೇಲೆ ನೆಕ್ಸ್ಟಿಗೆ ಏನು ಕಂಡುಹಿಡಿಯೋಕೆ ಹೇಳಿದ್ದಾರೆ? ಸುತ್ತಳತೆ ಕಂಡುಹಿಡಿಬೇಕು ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ನಮಗೆ ಚೌಕದ ಸುತ್ತಳತೆಯ ಸೂತ್ರ ಗೊತ್ತು, ಏನು ಅಂತ? ನಾಲ್ಕು ಇಂಟು ಬಾಹುವಿನ ಉದ್ದ, ಹೌದಾ? ಅದಕ್ಕೆ ನಾಲ್ಕು ಇಂಟು ಬಾಹುವಿನ ಉದ್ದ ಎಷ್ಟು ಕೊಟ್ಟಿದ್ದಾರೆ? ಮೂರು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಹೌದಾ? ನಾಲ್ಕು ಇಂಟು ಮೂರು ಅಂದರೆ ನಾಲ್ಕು ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಸೆಂಟಿಮೀಟರ್ ಇದರ ಸುತ್ತಳತೆ ಆಯಿತು. ಈಗ ನಮಗೇನು ಹೇಳಿದ್ದಾರೆ? ಚೌಕದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಚೌಕದ ವಿಸ್ತೀರ್ಣದ ಸೂತ್ರ ಏನು? ಉದ್ದ ಇಂಟು ಉದ್ದ, ಉದ್ದ ಇಂಟು ಉದ್ದ. ಬಾಹುವಿನ ಉದ್ದ ಎಷ್ಟು ಕೊಟ್ಟಿದ್ದಾರೆ? ಮೂರು ಕೊಟ್ಟಿದ್ದಾರೆ, ಹೌದಾ? ಮೂರು ಇಂಟು ಮೂರು, ಮೂರ ಮೂರಲೆ ಒಂಬತ್ತು, ಒಂಬತ್ತು ವಿಸ್ತೀರ್ಣ ಆದ್ದರಿಂದ ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ, ಹೌದಿಲ್ಲ? ಹ್ಞೂ, ಇಷ್ಟು ಇದಕ್ಕೆ ಉತ್ತರ. ಈಗ ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ ಏನು ಹೇಳಿದ್ದಾರೆ? ಹತ್ತೊಂಬ ಹತ್ತೊಂಬತ್ತನೇ ಪ್ರಶ್ನೆ, ಎರಡು ಸೆಂಟಿಮೀಟರ್ ಅಗಲ ಮತ್ತು ಒಂದು ಸೆಂಟಿಮೀಟರ್ ಉದ್ದ ಇರುವ ಆಯತದ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈಗ ನಮಗೆ ಒಂದು ಕಡೆ ಸುತ್ತಳತೆ ಕಂಡುಹಿಡ್ಕೊಳ್ಳೋಣ, ಒಂದು ಕಡೆ ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ಫಸ್ಟಿಗೆ ಕೊಟ್ಟಿರೋದನ್ನು ಬರ್ಕೋಬೇಕು. ಮೊದಲನೇದು ಸ್ಟೆಪ್, ಯಾವಾಗಲೂ ಯಾವುದೇ ಪ್ರಶ್ನೆಯನ್ನು ಕೊಟ್ಟಿರಲಿ, ಮೊದಲು ಏನು ಕೊಟ್ಟಿದ್ದಾರೆ ಅದನ್ನು ನಾವು ಬರೆದುಕೊಳ್ಬೇಕು. ಏನು ಕೊಟ್ಟಿದ್ದಾರೆ? ಉದ್ದ ಕೊಟ್ಟಿದ್ದಾರೆ. ಉದ್ದ ಎಷ್ಟು ಕೊಟ್ಟಿದ್ದಾರೆ? ಒಂದು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಹೌದಾ? ಅಗಲ ಎಷ್ಟು ಕೊಟ್ಟಿದ್ದಾರೆ? ಎರಡು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಈಗ ನಾವೇನು ಕಂಡುಹಿಡಿಬೇಕಂತೆ? ಆಯತದ ಸುತ್ತಳತೆನೂ ಕಂಡುಹಿಡಿಬೇಕು, ಪ್ಲಸ್ ವಿಸ್ತೀರ್ಣನೂ ಕಂಡುಹಿಡಿಬೇಕು, ಹೌದಾ? ಈಗ ನಮಗೆ ಆಯತದ ಸುತ್ತಳತೆಯ ಸೂತ್ರ ಗೊತ್ತು. ಆಯತದ ಸುತ್ತಳತೆಯ ಸೂತ್ರ ಏನು? ಎರಡು ಇಂಟು ಉದ್ದ ಪ್ಲಸ್ ಅಗಲ, ಹೌದಾ? ಇದು ಸೂತ್ರ. ಎರಡು, ಉದ್ದ ಎಷ್ಟು ಕೊಟ್ಟಿದ್ದಾರೆ? ಉದ್ದ ಒಂದು ಸೆಂಟಿಮೀಟರ್ ಪ್ಲಸ್ ಅಗಲ ಎರಡು, ಇದೆರಡನ್ನು ಕೂಡಿದರೆ ಮೂರಾಗುತ್ತೆ. ಮೂರ ಎರಡಲೆ, ಇಲ್ಲಿ ಬ್ರ್ಯಾಕೆಟ್ ಇದ್ದರೆ ಇಂಟು ಇದ್ದಂಗೆ, ಮೂರೆರಡಲೆ ಆರು, ಆರು ಸೆಂಟಿಮೀಟರ್ ಏನು? ಸುತ್ತಳತೆ. ಯಾವುದ್ರದ್ದು? ಆಯತದ ಸುತ್ತಳತೆ. ನೆಕ್ಸ್ಟಿಗೆ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಹೇಳಿದರೆ ನಮಗೆ ವಿಸ್ತೀರ್ಣ, ಆಯತದ ವಿಸ್ತೀರ್ಣದ ಸೂತ್ರ ಏನು? ಉದ್ದ ಇಂಟು ಅಗಲ, ಉದ್ದ ಇಂಟು ಅಗಲ. ಈಗ ಉದ್ದ ಎಷ್ಟು ಕೊಟ್ಟಿದ್ದಾರೆ? ಒಂದು ಸೆಂಟಿಮೀಟರ್ ಇಂಟು ಅಗಲ ಎರಡು ಸೆಂಟಿಮೀಟರ್, ಎರಡ ಒಂದಲೇ ಎರಡು, ಆದ್ದರಿಂದ ಎರಡು ಸೆಂಟಿಮೀಟರ್ ಸ್ಕ್ವಯರ್. ಅರ್ಥ ಆಯ್ತಾ? ಇಪ್ಪತ್ತನೇ ಪ್ರಶ್ನೆ, ಮೂವತ್ತು ಸೆಂಟಿಮೀಟರ್ ಸ್ಕ್ವಯರ್ ವಿಸ್ತೀರ್ಣ ಇರುವ ಆಯತದ ಉದ್ದ ಆರು ಸೆಂಟಿಮೀಟರ್ ಇದೆ. ಹಾಗಾದರೆ ಆಯತದ ಅಗಲವನ್ನು ಕಂಡುಹಿಡಿಯಲು ಹೇಳಿದ್ದಾರೆ. ಫಸ್ಟಿಗೆ ಏನು ಹೇಳಿದ್ದೆ? ಕೊಟ್ಟಿರೋದನ್ನು ಬರ್ಕೊಳ್ಬೇಕು ಅಂತ. ಈಗ ಏನು ಕೊಟ್ಟಿದ್ದಾರೆ? ಆಯತದ ವಿಸ್ತೀರ್ಣ ಕೊಟ್ಟಿದ್ದಾರೆ. ಆಯತದ ಏನು ಮಾಡ್ತೀನಿ ನಾನು? ಆ ಆ ಮತ್ತು ವಿ ಅಂತ ಬರಿತೀನಿ. ಅದರ ಅರ್ಥ ಏನು? ಆಯತದ ವಿಸ್ತೀರ್ಣ ಅಂತ ಅಂದ್ಕೊಳ್ಬೇಕು ನೀವು. ಆಯತದ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? ಮೂವತ್ತು ಸೆಂಟಿಮೀಟರ್ ಸ್ಕ್ವಯರ್ ಕೊಟ್ಟಿದ್ದಾರೆ. ಇನ್ನೊಂದೇನು ಕೊಟ್ಟಿದ್ದಾರೆ? ಉದ್ದ ಕೊಟ್ಟಿದ್ದಾರೆ. ಉದ್ದ ಆರು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಆದರೆ ಏನು ಕಂಡುಹಿಡಿಯೋಕೆ ಹೇಳಿದ್ದಾರೆ? ಅಗಲವನ್ನು ಕಂಡುಹಿಡಿಯಲು ಹೇಳಿದ್ದಾರೆ. ಈಗಾಗಲೇ ನಮಗೆ ಸೂತ್ರ ಗೊತ್ತು, ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ, ಹೌದಾ? ನೋಡಿ, ನಾನಿಲ್ಲಿ ಸೂತ್ರ ಬರಿತೀನಿ. ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ. ಆಯತದ ವಿಸ್ತೀರ್ಣ ನಮಗೆ ಕೊಟ್ಟಿದ್ದಾರೆ ಮೂವತ್ತು ಸೆಂಟಿಮೀಟರ್ ಸ್ಕ್ವಯರ್, ಹೌದಾ? Is equal to ಉದ್ದ ಎಷ್ಟು ಕೊಟ್ಟಿದ್ದಾರೆ? ಉದ್ದ ಎಷ್ಟು? ಆರು. ಅಗಲ ಕೊಟ್ಟಿದ್ದಾರಾ? ಇಲ್ಲ. ಈಗ ನಾವು ಇದನ್ನು ಈ ಕಡೆ ಕಳಿಸಿದರೆ ಮೂವತ್ತು ಡಿವೈಡೆಡ್ ಬೈ ಆರು ಆಗುತ್ತೆ. ಆವಾಗ ಆರೈದಲೇ ಮೂವತ್ತು, ಹಾಗಂದರೆ ಅಗಲ ಎಷ್ಟು ಸೆಂಟಿಮೀಟ್ರ್ ಆದಂಗಾಯಿತು? ಐದು ಸೆಂಟಿಮೀಟರ್ ಅಗಲ. ತಿಳಿತಾ? ನೆಕ್ಸ್ಟ್ ಪ್ರಶ್ನೆ ಏನು? ಇಪ್ಪತ್ತೊಂದನೇ ಪ್ರಶ್ನೆ, ಒಬ್ಬ ಮನುಷ್ಯನು ಹದಿಮೂರು ಸೆಂಟಿಮೀಟರ್ ಉದ್ದವಿರುವ ಚೌಕಾಕಾರದ ಜಮೀನಿನ ಸುತ್ತ ಒಂದು ಸುತ್ತು ಸುತ್ತಿದರೆ ಅವನು ಚಲಿಸಿದ ದೂರ ಎಷ್ಟು? ಈಗೇನು ಹೇಳಿದರೆ? ಅವನು ಚೌಕಾಕಾರದ ಜಮೀನಿನ ಉದ್ದ ಹೇಳಿದ್ದಾರೆ. ಉದ್ದ ಎಷ್ಟು? ಫಸ್ಟಿಗೆ ಕೊಟ್ಟಿರೋದನ್ನು ಬರ್ಕೋಬೇಕು. ಉದ್ದ ಎಷ್ಟು ಕೊಟ್ಟಿದ್ದಾರೆ? ಹದಿಮೂರು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಈಗ ಏನು ಮಾಡಬೇಕು? ಹದಿಮೂರು ಸೆಂಟಿಮೀಟರ್ ಅಂದರೆ ಚೌಕದ ಅವನು ಎಷ್ಟು ಸುತ್ತು ಸುತ್ತುವರಿದ್ದೇನೆ ಅಂದರೆ ನಾವು ಫಸ್ಟಿಗೆ ಏನಾಗಬೇಕು? ಇದ್ರದ್ದು ಸೂತ್ರ ಆಗಬೇಕು. ಯಾವುದು? ಸುತ್ತಳತೆಯ ಸೂತ್ರ. ಚೌಕದ ಸುತ್ತಳತೆ ಸೂತ್ರ, ಚೌಕದ ಸುತ್ತಳತೆ ಸೂತ್ರ ಏನು?
ನಾಲ್ಕು ಇಂಟು ಉದ್ದ, ನಾಲ್ಕು ಉದ್ದ ಎಷ್ಟು? ಹದಿಮೂರು, ಹದಿಮೂರು ನಾಲ್ಕಲೆ ಐವತ್ತೆರಡು ಸೆಂಟಿಮೀಟರ್. ಒಬ್ಬ ಮನುಷ್ಯ ಏನು ಮಾಡ್ದ? ಒಂದು ಸುತ್ತ ಸುತ್ತಕ್ಕೆ ಐವತ್ತೆರಡು ಸೆಂಟಿಮೀಟ್ರಷ್ಟು ಅವನು ದೂರವನ್ನು ಚಲಿಸಿದ ಅಂತ ಅರ್ಥ. ಇಪ್ಪತ್ತೆರಡನೇ ಪ್ರಶ್ನೆ, ಐವತ್ತು ಮೀಟರ್ ಉದ್ದದ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಮೂರ್ ಮುನ್ನೂರು ಸ್ಕ್ವೇರ್ ಮೀಟರ್ ಇದ್ದು ಉದ್ಯಾನವನದ ಅಗಲ ಎಷ್ಟು ಎಂದು ಕೇಳಿದ್ದಾರೆ. ಮೊದಲಿಗೆ ಕೊಟ್ಟಿರೋದನ್ನು ಬರ್ಕೊಳ್ಬೇಕು ಅಂತ ಹೇಳಿದ್ದೆ. ಈಗ ಆಯತಾಕಾರದ ಉದ್ಯಾನವನದ ಉದ್ದವನ್ನು ಬರ್ಕೊಳ್ಬೇಕು. ಉದ್ದ is equal to ಐವತ್ತು ಮೀಟರ್, ಸರಿನಾ? ಇಲ್ಲಿ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಅಂತ ಬರೆದುಕೊಳ್ಳಿ. ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? ಮೂರು ಸಾವಿರ ಮುನ್ನೂರು ಸ್ಕ್ವೇರ್ ಮೀಟರ್ ಕೊಟ್ಟಿದ್ದಾರೆ. ಮತ್ತು ಅಗಲವನ್ನು ಕಂಡುಹಿಡಿಯಲು ಹೇಳಿದ್ದಾರೆ. ಅಗಲ ಕಂಡುಹಿಡಿಬೇಕಂದ್ರೆ ನಮಗೆ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣದ ಸೂತ್ರ ಗೊತ್ತು. ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ, ಹೌದಾ? ಉದ್ದ ಎಷ್ಟು? ಆಯತದ ವಿಸ್ತೀರ್ಣ ಮುನ್ನೂರು ಸ್ಕ್ವೇರ್ ಮೀಟರ್ ಕೊಟ್ಟಿದ್ದಾರೆ, ಉದ್ದ ಐವತ್ತು ಕೊಟ್ಟಿದ್ದಾರೆ. ನಮಗೆ ಅಗಲ ಗೊತ್ತಿಲ್ಲ. ಇದನ್ನು ನೀವು ಮತ್ತೆ ಐದುನೂರು ಅಂದ್ಕೊಳ್ಬೇಡಿ. ಐವತ್ತು ಅಗಲ ಎಷ್ಟು ಕೊಟ್ಟಿದ್ದಾರೆ ಗೊತ್ತಿಲ್ಲ, ಅದಕ್ಕೆ ಅಗಲ ಅಂತಲೇ ಬರ್ಕೊಳ್ತೀವಿ. ನೆಕ್ಸ್ಟಿಗೆ ಇದನ್ನು ಈ ಕಡೆ ಕಳಿಸ್ಬೇಕಂದ್ರೆ ಡಿವೈಡೆಡ್ ಬೈ ಆಗುತ್ತೆ. ಮುನ್ನೂರು ಡಿವೈಡೆಡ್ ಬೈ ಐವತ್ತು, ಸರಿನಾ? Is equal to ಅಗಲ ಅಂತ ಅರ್ಥ. ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯಿತು. ಐದ ಒಂದ್ಲೆ ಐದ ಆರ್ಲೆ ಮೂವತ್ತು. ಆದ್ದರಿಂದ ಅಗಲ ಎಷ್ಟು ಬರುತ್ತೆ ನಮಗೆ? ಆರು ಮೀಟರ್ ಬರುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ಪ್ರಶ್ನೆ ಏನು ಹೇಳಿದರೆ, ಒಂದು ಚೌಕದ ವಿಸ್ತೀರ್ಣ ಅರವತ್ನಾಲ್ಕು ಸ್ಕ್ವೇರ್ ಸೆಂಟಿಮೀಟರ್ ಆದರೆ ಪ್ರತಿ ಬಾಹುವಿನ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ ನಮಗೆ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ, ಬಟ್ ನಮಗೆ ಬಾಹುವಿನ ಉದ್ದವನ್ನು ಕಂಡುಹಿಡಿಯಲು ಹೇಳಿದ್ದಾರೆ. ಫಸ್ಟಿಗೆ ಕೊಟ್ಟಿರೋದನ್ನು ಬರೆದುಕೊಳ್ಬೇಕು. ಚೌಕದ ವಿಸ್ತೀರ್ಣ ಏನು ಕೊಟ್ಟಿದ್ದಾರೆ? ಐ ಅರವತ್ನಾಲ್ಕು ಸ್ಕ್ವಯರ್ ಸೆಂಟಿಮೀಟರ್, ಹೌದಾ? ಈಗ ಬಾಹು ಗೊತ್ತಿಲ್ಲ, ಅದಕ್ಕೆ ಬಾಹು is equal to question mark ಅಂತ ಹಾಕ್ಕೊಳ್ಳಿ. ನೆಕ್ಸ್ಟಿಗೆ ಸೂತ್ರ, ಚೌಕದ ವಿಸ್ತೀರ್ಣದ ಸೂತ್ರ ಏನು? ಉದ್ದ ಇಂಟು ಉದ್ದ. ಚೌಕದ ವಿಸ್ತೀರ್ಣ is equal to ಸೂತ್ರವನ್ನು ಬರಿತಿದ್ದೇನೆ ನಾನು, ಬಾಹು ಇಂಟು ಬಾಹು, ಹೌದಾ? ಅಥವಾ ಉದ್ದ ಇಂಟು ಉದ್ದ ಅಂತಲೇ ತಗೊಳ್ಳೋಣ. ಉದ್ದ ಇಂಟು ಉದ್ದ. ಚೌಕದ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? ಅರವತ್ನಾಲ್ಕು. ಆದರೆ ನನಗೆ ಉದ್ದ ಕೊಟ್ಟಿಲ್ಲ, ಉದ್ದ ಸ್ಕ್ವೇರ್ ಅಂತ ಬರ್ಕೊಳ್ಬೇಕಾ?
ಸ್ಕ್ವಯರ್ನ ಈ ಕಡೆ ಕಳಿಸಿದರೆ ಎಷ್ಟಲೇ ಸ್ಕ್ವಯರ್ ಆಗುತ್ತೆ ಇದು? ಎಂಟೆಂಟ್ಲೆ ಅರವತ್ನಾಲ್ಕು. ಅದಕ್ಕೆ ಒಂದೊಂದು ಬಾಹುವಿನ ಉದ್ದವು ಎಷ್ಟಾಗುತ್ತೆ ಅಂದರೆ ಎಂಟು ಸೆಂಟಿಮೀಟರ್ ಆಗುತ್ತೆ. ಅರ್ಥ ಆಯ್ತಾ? ಹಾಂ, ಬಾಹುವಿನ ಉದ್ದ ಎಷ್ಟು? ಎಂಟು ಸೆಂಟಿಮೀಟರ್. ಉದ್ದ ಎಂಟು ಸೆಂಟಿಮೀಟರ್. ಇಪ್ಪತ್ನಾಲ್ಕನೇ ಪ್ರಶ್ನೆ, ತ್ರಿಭುಜದ ಎರಡು ಬಾಹುಗಳ ಅಳತೆ ಹನ್ನೆರಡು ಸೆಂಟಿಮೀಟರ್ ಮತ್ತು ಹದಿನಾಲ್ಕು ಸೆಂಟಿಮೀಟರ್ ಇದ್ದು ಅದರ ಸುತ್ತಳತೆ ಮೂವತ್ತಾರು ಸೆಂಟಿಮೀಟರ್ ಆದರೆ ಮೂರನೇ ಬಾಹುವಿನ ಅಳತೆ ಎಷ್ಟು ಎಂದು ಕೇಳಿದ್ದಾರೆ. ಈಗಾಗಲೇ ಏನು ಕೊಟ್ಟಿದ್ದಾರೆ? ಎರಡು ಬಾಹುಗಳ ಅಳತೆ ಕೊಟ್ಟಿದ್ದಾರೆ. ಅದನ್ನು ಮೊದಲು ಬರ್ಕೊಳ್ಬೇಕು. ಬಾಹುಗಳ ಅಳತೆ ಹನ್ನೆರಡು ಸೆಂಟಿಮೀಟರ್ ಮತ್ತು ಹದಿನಾಲ್ಕು ಸೆಂಟಿಮೀಟರ್. ಇನ್ನೊಂದೇನು ಕೊಟ್ಟಿದ್ದಾರೆ? ಸುತ್ತಳತೆ. ಎದುರದು ತ್ರಿಭುಜದ ಸುತ್ತಳತೆ ಎಷ್ಟಿದೆ? ಮೂವತ್ತಾರು ಸೆಂಟಿಮೀಟರ್ ಇದೆ. ಬಟ್ ನಮಗೇನು ಕಂಡುಹಿಡಿಬೇಕು? ಮೂರನೇ ಬಾಹುವಿನ ಉದ್ದವನ್ನು ಕಂಡುಹಿಡಿಬೇಕು. ಹಾಗಾದರೆ ಈಗ ತ್ರಿಭುಜದ ಸುತ್ತಳತೆ ಸೂತ್ರವನ್ನು ಹಾಕ್ಕೊಳ್ಬೇಕು. ತ್ರಿಭುಜದ ಸುತ್ತಳತೆ ಸೂತ್ರ, ತ್ರಿಭುಜ ಸುತ್ತಳತೆ is equal to ಏನಕ್ಕಂತೀರ? ಒಂದು ತ್ರಿಭುಜನ ಇಳಿಸ್ಕೊಂಡು ಇಲ್ಲಿ ನೋಡ್ರಿ, ಎ ಬಿ ಸಿ. ಇಲ್ಲಿ ನಮಗೆ ಯಾವುದೇ ಮೆನ್ಷನ್ ಮಾಡಿಲ್ಲ, ಇದು ವಿಕಿರಣ ಇಷ್ಟು ಸೆಂಟಿಮೀಟ್ರ್ ಇದೆ ಹಾಗೆ ಅಂತ ಹೇಳಿಲ್ಲ, ಅವ್ರು ರ್ಯಾಂಡಮ್ ಆಗಿ ಹೇಳಿದ್ದಾರೆ. ಅದರಿಂದ ನಾವು ಯಾವುದಾದ್ರೂ ಬಾಹುಗೆ ಕೊಟ್ಕೊಳ್ಬೋದು. ಹನ್ನೆರಡು ಹದಿನಾಲ್ಕು ಅಂದರೆ ಇನ್ನೊಂದು ಬಾಹುವನ್ನು ಕಂಡುಹಿಡಿಯಿರಿ ಅಂತ ಅರ್ಥ. ಈಗ A B plus A B plus B C plus C A ಅಂತ ಬರ್ಕೊಳ್ಳೋಣ, ಸರಿನಾ? ಈಗ ನಮ್ಮ ಪ್ರಕಾರ ಎ ಬಿ ಅಂದರೆ ಹನ್ನೆರಡು ಸೆಂಟಿಮೀಟರ್, ಬಿ ಸಿ ಅಂದರೆ ಹದಿನಾಲ್ಕು ಸೆಂಟಿಮೀಟರ್. ಬಟ್ ಈ ಮೂರನೇ ಬಾಹುವನ್ನು ನಾನು ಸಿ ಎ ಅಂತ ಬರೆದುಕೊಂಡಿದ್ದೇನೆ. ಇದು ತ್ರಿಭುಜದ ಸುತ್ತಳತೆ ಕೊಟ್ಟಿದ್ದಾರೆ ಮೂವತ್ತಾರು ಸೆಂಟಿಮೀಟರ್ ಅಂತ. ಇದನ್ನು ಕೂಡಿಸಿದರೆ ಇಪ್ಪತ್ತಾರಾಗುತ್ತೆ, ಹೌದಾ? ಪ್ಲಸ್ ಸಿ ಎ ಅಂದರೆ ಇದು ಮೂರನೇ ಬಾಹು, ನಮಗೆ ಗೊತ್ತಿಲ್ಲ. ಇದನ್ನು ಈ ಕಡೆ ಕಳಿಸಿದರೆ ಮೈನಸ್ ಆಗುತ್ತೆ. ಇಪ್ ಮೂವತ್ತಾರು ಮೈನಸ್ ಇಪ್ಪತ್ತಾರು is equal to C A. ಈಗ ಮೂವತ್ತಾರಲ್ಲಿ ಇಪ್ಪತ್ತಾರನ್ನು ಕಳೆದ್ರೆ ಹತ್ತು ಉಳಿಯುತ್ತೆ. ಹಂಗಂದರೆ ಈ ಮೂರನೇ ಬಾಹುವಿನ ಉದ್ದ ಎಷ್ಟಾಯಿತು? ಹತ್ತು ಸೆಂಟಿಮೀಟರ್ ಆಯಿತು. ಹತ್ತು ಸೆಂಟಿಮೀಟರ್. ಅರ್ಥ ಆಯ್ತಾ? ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಇದು ಎಷ್ಟನೇ ಪ್ರಶ್ನೆ ಅಂದರೆ ಇಪ್ಪತ್ತೈದನೇ ಪ್ರಶ್ನೆ. ಇಪ್ಪತ್ತೈದು. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಉದ್ದ, ಅಗಲ, ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ಒಂದೊಂದರಲ್ಲಿ ಒಂದೊಂದನ್ನು ಕಂಡುಹಿಡಿಯಲು ಹೇಳಿದ್ದಾರೆ. ಮೊದಲನೇ ಪ್ರಶ್ನೆಯಲ್ಲಿ ಏನು ಕಂಡುಹಿಡಿದರೆ ವಿಸ್ತೀರ್ಣವನ್ನು ಕಂಡುಹಿಡಿಯಲು, ಎರಡನೇ ಪ್ರಶ್ನೆಯಲ್ಲಿ ಅಗಲ, ಮೂರನೇ ಪ್ರಶ್ನೆಯಲ್ಲಿ ಉದ್ದ. ನಾನೇನು ಮಾಡ್ತೀನಿ ಇವಾಗ ಉತ್ತರಗಳನ್ನ ಕೊಡ್ತೇನೆ, ಬಟ್ ನೀವು ಬಿಡಿಸ್ಬೇಕು ಅದನ್ನು. ನನಗೆ ನಾಳೆ ನೀವು ಸ್ಕೂಲಲ್ಲಿ ಬಂದಾಗ ತೋರಿಸ್ಬೇಕು. ಮತ್ತು ಯಾರಿಗಿನ್ನೂ ಬರಲ್ಲಲ್ಲ ಅವ್ರು ನಂಗೆ ಕಮೆಂಟ್ ಮೇಲೆ ಹೇಳ್ರಿ, ನಾನು ನಿಮಗೆ ಹೇಗೆ ಬಿಡಿಸೋದು ಅಂತ ಹೇಳ್ತೇನೆ. ಮೊದಲನೇದು ಎಷ್ಟು ಬರುತ್ತೆ ಅಂದರೆ ನೂರ ಐವತ್ತು ಸ್ಕ್ವೇರ್ ಸೆಂಟಿಮೀಟರ್. ಯಾಕೆ ಸ್ಕ್ವೇರ್ ಸೆಂಟಿಮೀಟರ್ ಬರುತ್ತೆ ಅಂದರೆ ಅಲ್ಲಿ ವಿಸ್ತೀರ್ಣವನ್ನು ಕಂಡುಹಿಡಿದಿದ್ದೇವೆ. ಎರಡನೇ ಪ್ರಶ್ನೆಯಲ್ಲಿ ಅಗಲ ಕೇಳಿದಾರಲ್ಲ, ಅದು ಅಗಲ ಹನ್ನೊಂದು ಮೀಟರ್ ಬರುತ್ತೆ. ಮೀಟರ್ ಯಾಕೆ ಅಂದರೆ ಮೀಟರಲ್ಲಿ ಕೊಟ್ಟಿದ್ದಾರೆ ನಮಗೆ, ಆಯಿತಾ. ನೆಕ್ಸ್ಟಿಗೆ ಮೂರನೇ ಪ್ರಶ್ನೆ ಉದ್ದವನ್ನು ಕಂಡುಹಿಡಿಯಲು ಹೇಳಿದರೆ ಐವತ್ತು ಸೆಂಟಿಮೀಟರ್ ಬರುತ್ತೆ. ನಾಳೆ ಸ್ಕೂಲಲ್ಲಿ ತೋರಿಸ್ಬೇಕು ನನಗೆ. ನೆಕ್ಸ್ಟ್ ಕ್ವಶನ್ ನಂಬರ್ ಇಪ್ಪತ್ತಾರು, ಮೂವತ್ತೆರಡು ಸೆಂಟಿಮೀಟರ್ ಉದ್ದವಿರುವ ದಾರದಿಂದ ಒಂದು ಚೌಕಾಕಾರದ ಆಕೃತಿಯನ್ನು ಮಾಡಿದರೆ ಪ್ರತಿ ಬಾಹುವಿನ ಅಳತೆ ಎಷ್ಟಿರುತ್ತದೆ ಅಂತ ಕೇಳಿದರೆ, ಇಲ್ಲೇನು ಮಾಡಿದ್ದಾರೆ, ದಾರದ ದಾರದ್ದು ನಮಗೇನು ಕೊಟ್ಟಿದ್ದಾರೆ, ಉದ್ದ ಕೊಟ್ಟಿದ್ದಾರೆ. ಅಂದರೆ ಅದೇನದು ಅಂದರೆ ಸುತ್ತಳತೆ, ಅಂದರೆ ಚ ಚೌಕಾಕೃತಿ ಆಕೃತಿದ್ದು ಸುತ್ತಳತೆ. ಬಟ್ ನಮಗೇನು ಹೇಳಿದ್ದಾರೆ ಅಂದರೆ ಬಾಹುವನ್ನು ಕಂಡು ಹಿಡಿಯಲು ಹೇಳಿದ್ದಾರೆ. ಅದಕ್ಕೆ ನೀವು ಫಸ್ಟ್ ಸ್ಟಾರ್ಟಿಂಗ್ ಬರ್ಕೊಳ್ಬೇಕು, ದಾರದ ಬಾ ದಾರದ ಉದ್ದ ಎಷ್ಟೈತಿ ಅಂದರೆ ಮೂವತ್ತೆರಡು ಸೆಂಟಿಮೀಟರ್. ನಮ್ಗೆ ಈಗಾಗಲೇ ಚೌಕದ ಸುತ್ತಳತೆ ಸೂತ್ರ ಗೊತ್ತು. ಚೌಕದ ಸುತ್ತಳತೆ is equal to ಉದ್ ನಾಲ್ಕು ಇಂಟು ಉದ್ದ ಅಂತ, ಹೌದಾ? ಚೌಕದ ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ ಅಂದರೆ ದಾರದ ಸುತ್ತಳತೆಯನ್ನು ಇಲ್ಲಿ ಹಾಕ್ಕೊಳ್ಬೇಕು, ಮೂವತ್ತೆರಡು, ನಾಲ್ಕು ಇಂಟು ಉದ್ದ. ಇದನ್ನು ಈ ಕಡೆ ಕಳಿಸಿದರೆ ಡಿವೈಡೆಡ್ ಬೈ ಆಗುತ್ತೆ, ಮೂವತ್ತೆರಡು ಡಿವೈಡೆಡ್ ಬೈ ನಾಲ್ಕು ಉದ್ದ. ಹಾಗಂದರೆ ಇದನ್ನು ಕಡ್ತಾ ಹೊಡೆದ್ರೆ ನಾಲ್ಕೆಂಟ್ಲೆ ಮೂವತ್ತೆರಡು, ಅಂದರೆ ಪ್ರತಿ ಬಾಹುವಿನ ಉದ್ದ ಎಷ್ಟಾಯಿತು ಅಂದರೆ ಎಂಟು ಸೆಂಟಿಮೀಟರ್. ಪ್ರಶ್ನೆ ಇಪ್ಪತ್ತೇಳು, ಇವೆರಡು ಏನು ನಾಲ್ಕು ನಾಲ್ಕು ಮಾರ್ಕ್ಸ್ ಕ್ವಶನ್ಸ್ ನೋಡ್ರಿ. ಇಪ್ಪತ್ತೇಳನೇ ಪ್ರಶ್ನೆ, ನೂರ ಇಪ್ಪತ್ತು ಮೀಟರ್ ಉದ್ದ ಮತ್ತು ನೂರ ಮೂವತ್ತು ಮೀಟರ್ ಅಗಲ ಇರುವ ಆಯತಾಕಾರದ ತೋಟದ ಸುತ್ತಲೂ ತಂತಿ ಬೇಲಿ ಹಾಕಲು ಪ್ರತಿ ಮೀಟರ್ ಮೂವತ್ತು ರೂಪಾಯಿ ದರದಲ್ಲಿ ವೆಚ್ಚವಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಮೊದಲಿಗೆ ನೀವು ಬರ್ಕೊಳ್ಬೇಕು ಏನಂತ, ಆಯತಾಕಾರದ ಉದ್ಯಾನವನ ಅಥವಾ ತೋಟ. ಅಲ್ಲಿ ಉದ್ಯಾನವನ ನಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತಿ, ತೋಟ ಅಂತ ಬಂದಿದೆ, ಅದು ಉದ್ಯಾನವನ. ಏನು ಉದ್ಯಾನವನದ ಉದ್ದವನ್ನು ಬರೆದುಕೊಳ್ಳಿ, ನೂರ ಇಪ್ಪತ್ತು ಮೀಟರ್ ಮತ್ತು ನೂರ ಇಪ್ ಮೂವತ್ತು ಮೀಟರ್ ಏನಿದೆ ಅಗಲ ಇದೆ ಅಂತ ಬರೆದುಕೊಳ್ಳಿ. ಅದಾದಮೇಲೆ ನೆಕ್ಸ್ಟಿಗೆ ಏನು ಬರಿಬೇಕು ಅಂದರೆ ಪ್ರತಿ ಮೀಟರ್ಗೆ ಹಾಕಲು ವೆಚ್ಚ ಏನು ಮೂವತ್ತು ರೂಪಾಯಿ ಅಂತ ಬರೆದುಕೊಳ್ಳ್ರಿ. ಗಿವನ್ ಡಾಟಾವನ್ನು ಬರೆದುಕೊಳ್ಬೇಕು ಫಸ್ಟಿಗೆ ನಾವು. ಬರ್ಕೊಂಡ್ಮೇಲೆ ಲಾಸ್ಟಿಗೆ ಏನಾಗಬೇಕು, ಆಯತದ ಸುತ್ತಳತೆ ನಮ್ಗೆ ಈಗಾಗಲೇ ಗೊತ್ತು. ಆಯತದ ಸುತ್ತಳತೆ ಆಯತದ ಸುತ್ತಳತೆ is equal to ಆಯತದ ಸುತ್ತಳತೆಯ ಸೂತ್ರ ಏನು, ಎರಡು ಇಂಟು ಉದ್ದ ಪ್ಲಸ್ ಅಗಲ, ಹೌದಾ? ಉದ್ದ ಪ್ಲಸ್ ಅಗಲ ಎರಡು, ಉದ್ದ ಎಷ್ಟು ಕೊಟ್ಟಿದ್ದಾರೆ ನೂರ ಇಪ್ಪತ್ತು ಪ್ಲಸ್ ಅಗಲ ನೂರ ಮೂವತ್ತು. ಇವುಗಳನ್ನೆರಡು ಕೂಡಿಸಿ ಇಂಟು ಮಾಡಿದರೆ ನಮ್ಗೆ ಎಷ್ಟು ಬರುತ್ತೆ ಅಂದರೆ ಎರಡು ನೂರ ಐವತ್ತು ಇಂಟು ಎರಡು ಮಾಡಿದರೆ ಐದುನೂರು ಬರುತ್ತೆ. ಸರಿನಾ? ನಮಗೇನು ಬಂತು? ಆಯತದ ಸುತ್ತಳತೆ ಬಂತು. ಆಯತದ ಸುತ್ತಳತೆ ಬಂದಮೇಲೆ ನಮಗೇನು ಹೇಳಿದರೆ ತಗಲುವ ವೆಚ್ಚ ಅಂತ ಹೇಳಿದರೆ, ಇಲ್ಲಿ ಬರೀತೀನಿ ನೋಡಿ, ತಗಲುವ ವೆಚ್ಚ ವೆಚ್ಚ ಫಸ್ಟ್ ಏನು ಪ್ರತಿ ಮೀಟರ್ಗೆ ಎಷ್ಟಂತ ಹೇಳಿದ್ರು ಅವರು? ಈಗ ನಮಗೆ ಬಂದಿರೋದು ಐದುನೂರು ಬಂದೈತೆ, ಪ್ರತಿ ಮೀಟರ್ಗೆ ಮೂವತ್ತು ರೂಪಾಯಿ ಅಂತ ಹೇಳಿದ್ರು ಅವರು. ಅದಕ್ಕೆ ಇದನ್ನು ಮಾಡಿದರೆ ಐದ ಮೂರಲೆ ಹದಿನೈದು ಆತ, ಇಲ್ಲಿ ಮೂರು ಸೊನ್ನೆಗೆ ಮೂರು ಸೊನ್ನೆ ಇಟ್ಬಿಡೋದು. ಹಾಗಂದರೆ ಇವರು ಬೇಲಿ ಹಾಕಕ್ಕೆ ಎಷ್ಟು ಬೇಕು ರೊಕ್ಕ ಅಂತಂದರೆ ಹದಿನೈದು ಸಾವಿರ ರೂಪಾಯಿ ತಗಲುವ ವೆಚ್ಚ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತೆಂಟು, ಒಂದು ಆಯತಾಕಾರದ ಜಮೀನಿನ ಉದ್ದ ಅಥವಾ ತೋಟದ ಉದ್ದ ನೂರ ಐವತ್ತು ಮೀಟರ್ ಮತ್ತು ಅಗಲ ಎರಡುನೂರು ಮೀಟರ್, ಅದನ್ನು ಎರಡು ಸುತ್ತು ತಂತಿ ಬೇಲಿಯಿಂದ ಸುತ್ತಿದರೆ ಒಟ್ಟು ಉದ್ದ ಎಷ್ಟು ಅಂತ ಕೇಳಿದರೆ, ಈಗ ನಮ್ಮದು ಏನು ಬರ್ಕೊಳ್ಬೇಕು? ಜಮೀನಿನ ಉದ್ದ ಅಂತ ಬರ್ಕೊಳ್ರಿ, ಅಥವಾ ತೋಟದ ಉದ್ದ. ಉದ್ದ ಎಷ್ಟು ಕೊಟ್ಟಿದ್ದಾರೆ? ನೂರ ಐವತ್ತು ಮೀಟರ್, ಅಗಲ ಎರಡುನೂರು ಮೀಟರ್ ಆಯಿತಾ. ಅದಾದಮೇಲೆ ಸುತ್ತಳತೆಯನ್ನು ಕಂಡುಹಿಡಿಯಬೇಕು, ಯಾಕಂದರೆ ಅದಕ್ಕೆ ಬೇಲಿ ಹಾಕಕ್ಕೆ ಬೇಕಾಗೈತೆ ಅವ್ರಿಗೆ. ಆಯತಾಕಾರದ ಸುತ್ತಳತೆ is equal to ಎರಡು ಇಂಟು ಉದ್ದ ಪ್ಲಸ್ ಅಗಲ. ಸೂತ್ರ ಅಗಲ ಎರಡು, ಉದ್ದ ಎಷ್ಟು ಕೊಟ್ಟಿದ್ದಾರೆ? ನೂರೈವತ್ತು, ನೂರೈವತ್ತು ಪ್ಲಸ್ ಎರಡು ನೂರು, ಹೌದಾ? ಈಗ ಇದನ್ನು ಮಾಡಿದರೆ ಎಷ್ಟು ಬರುತ್ತೆ ಅಂದರೆ, ಇದನ್ನು ಕೂಡಿಸಿದರೆ ಮುನ್ನೂರ ಐವತ್ತು ಬರುತ್ತೆ, ಇಂಟು ಎರಡು ಮಾಡಿದರೆ ಏಳ್ನೂರು ರೂಪಾಯಿ ಆಗುತ್ತೆ, ಏಳ್ನೂರು ಮೀಟರ್ ಆಗುತ್ತೆ, ಸಾರಿ ಏಳ್ನೂರು ಮೀಟರ್ ಆಗುತ್ತೆ. ಈಗೇನು ಮಾಡಬೇಕಂತೆ, ಎರಡು ಸುತ್ತು ಸುತ್ತಕ್ಕೆ ಎಷ್ಟು ಬೇಕು ಅಂತ ಕೇಳಿದ್ದಾರೆ, ತಂತಿಯ ಒಟ್ಟು ಉದ್ದ ಕೇಳಿದ್ದಾರೆ. ಆದ್ದರಿಂದ ಅಗತ್ಯವಿರುವ ಅಗತ್ಯವಿರುವ ಎರಡು ಸುತ್ತು ಬೇಲಿ ಎಷ್ಟು ಬೇಕು ಅಂದರೆ ಏನು ಬರೀರಿ, ಏಳ್ನೂರು ಇಂಟು ಎರಡು ಮಾಡಿರಿ, ಹದಿನಾಲ್ಕು ನೂರು ಆನ್ಸರು. ಎಷ್ಟು ಬೇಕು? ಹದಿನಾಲ್ಕು ನೂರು. ಏನು ಬೇಕು ಅವ್ರಿಗೆ? ತಂತಿಯ ಅವಶ್ಯಕತೆ ಇದೆ. ಮುಂದಿನ ವಿಡಿಯೋದಲ್ಲಿ ನಾವು ಅಧ್ಯಾಯ ಏಳು ಭಿನ್ನರಾಶಿಗಳ ಮೇಲಿನ ಎಲ್ ಬಿ ಎ ಪ್ರಶ್ನೆಗಳನ್ನು ಬಿಡಿಸೋಣ.